ಮದುವೆಗೆ ಸಿದ್ಧತೆ ನಡೆದಿದ್ದ ಮನೆಯಲ್ಲಿ ಸಿಲಿಂಡರ್ ಸೋರಿಕೆಯಾಗಿ ಬೆಂಕಿ ಅವಘಡ ಸಂಭವಿಸಿರುವ ಘಟನೆ ನಡೆದಿದೆ. ಹಾವೇರಿಯ ಶಿಗ್ಗಾವಿ ತಾಲೂಕಿನ ಹೊಸೂರು ಯತ್ನಿನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಮನೆಯಲ್ಲಿದ್ದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಇಮಾಮ್ ಹುಸೇನ್ ಬಾಡದ್ ಅನ್ನೋರ ಮನೆಯಲ್ಲಿ ಸಿಲಿಂಡರ್ ಸೋರಿಕೆಯಾಗಿದ್ದು, ಮನೆಯಲ್ಲಿಟ್ಟಿದ್ದ ಸುಮಾರು 5 ಲಕ್ಷಕ್ಕೂ ಅಧಿಕ ಮೌಲ್ಯದ ಬೆಳ್ಳಿ, ಬಂಗಾರ ಮತ್ತು ವಸ್ತುಗಳು ಸುಟ್ಟು ಭಸ್ಮ ಆಗಿದೆ. ಇಮಾಮ್ ಮಗನ ಮದುವೆಗೆ ಬ್ಯಾಂಕ್ನಲ್ಲಿ ಸಾಲ ಮಾಡಿ ಬಟ್ಟೆ, ಚಿನ್ನಾಭರಣ ಖರೀದಿ ಮಾಡಿದ್ರು. ಮಗನ ಮದುವೆಗೆ ಕೇವಲ 15 ದಿನಗಳಷ್ಟೇ ಬಾಕಿ ಇತ್ತು. ಆದರೆ ಸಿಲಿಂಡರ್ ಸೋರಿಕೆಯಿಂದ ಮನೆ ಹೊತ್ತಿ ಉರಿದಿದೆ. ಬಿಡುವಿಲ್ಲದ ಕರ್ತವ್ಯದಿಂದ ಪೊಲೀಸ್ ಪೇದೆ ಹೈರಾಣಾಗಿದ್ದಾನೆ. ಬಂದೋಬಸ್ತ್ ಕಡಿಮೆ ಮಾಡು ದೇವ್ರೆ ಅಂತ ಪೊಲೀಸ್ ಅಧಿಕಾರಿ ದೇವರ ಮೊರೆ ಹೋಗಿದ್ದಾನೆ. ಬಾಳೆಹಣ್ಣಿನ ಮೇಲೆ ಬಂದೋಬಸ್ತ್ ಕಡಿಮೆ ಮಾಡು ದೇವ್ರೆ ಅಂತ ಬರೆದು ಕೊಳ್ಳೇಗಾಲದಲ್ಲಿ ನಡೆದ ಲಕ್ಷ್ಮೀನಾರಾಯಣ ಸ್ವಾಮಿ ರಥೋತ್ಸವದಲ್ಲಿ ರಥಕ್ಕೆ ಹಣ್ಣು ದವನ ಎಸೆದು ಪೊಲೀಸಪ್ಪ ಪ್ರಾರ್ಥನೆ ಮಾಡಿದ್ದಾರೆ. ಜೆಸಿಬಿ ಬಳಸಿ ಎಮ್ಮೆ ಕಟ್ಟಿಹಾಕಿದ ಘಟನೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಡೆದಿದೆ. ಮೆಹಬೂಬ್ ನಗರದಲ್ಲಿ ಮದವೇರಿದ ಎಮ್ಮೆ ಜನರಿಗೆ ನಿತ್ಯ ತೊಂದರೆ ಕೊಡ್ತಾ ಇತ್ತು. ಮುದ್ದೇಬಿಹಾಳ ಹಳೆ ಸರ್ಕಾರಿ ಆಸ್ಪತ್ರೆ ಆವರಣಕ್ಕೂ ನುಗ್ಗಿದ್ದ ಎಮ್ಮೆ ಜನರಿಗೆ ಸಂಚಾರ ಮಾಡ್ತಾ ಇದ್ದ ವಾಹನಗಳಿಗೆ ಗುದ್ದಿ ಓಡ್ತಾ ಇತ್ತು. ಈ ವೇಳೆ ಅಲ್ಲೇ ಗೇಟ್ ಹಾಕಿ ಎಮ್ಮೆ ಹಿಡಿಯೋದಕ್ಕೆ ಪುರಸಭೆ ಅಧ್ಯಕ್ಷ ಹಾಗೂ ಸಿಬ್ಬಂದಿ ಮುಂದಾಗಿದ್ರು. ಆದರೆ ಎಮ್ಮೆ ತಪ್ಪಿಸ್ಕೊಳ್ತಾ ಇತ್ತು. ಬಳಿಕ ಜೆಸಿಬಿ ತರಿಸಿದ ಸಿಬ್ಬಂದಿ ಸತತ 1.5 ಗಂಟೆ ಕಾರ್ಯಾಚರಣೆ ನಡೆಸಿ ಎಮ್ಮೆ ಕಟ್ ಹಾಕಿದ್ದಾರೆ. ಎಮ್ಮೆ ಕಾರ್ಯಾಚರಣೆ ಬಳಿಕ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಪಾಲಿಕೆ ವಶದಲ್ಲಿರೋ ಕೆರೆಗಳ ಒತ್ತುವರಿ ತೆರವಿಗೆ ಸರ್ವೆ ಕಾರ್ಯ ನಡೆಸಲಾಗ್ತಾ ಇದೆ. ಇತ್ತೀಚೆಗೆ ಬೊಮ್ಮನಹಳ್ಳಿ ವಲಯದ ಸಾರಕ್ಕಿ ಕೆರೆ ಸಂಬಂಧಿಸಿದಂತೆ ಕಂದಾಯ ಇಲಾಖೆ ಕೆರೆಯ ಸರ್ವೆ ಕಾರ್ಯ ನಡೆಸಿ 21.68 ಗುಂಟೆ ಜಾಗ ರಸ್ತೆ ಒತ್ತುವರಿ ಬಗ್ಗೆ ಗುರುತಿಸಲಾಗಿದೆ. ಕೆರೆಗಳ ವಿಭಾಗದ ಕಾರ್ಯಪಾಲಕ ಅಭಿಯಂತರರು ಹಾಗೂ ಸಹಾಯಕ ಕಾರ್ಯಪಾಲಕ ಅಭಿಯಂತರುಗಳು 21.68 ಗುಂಟೆ ಪ್ರದೇಶದ ಒತ್ತುವರಿಯನ್ನ ತೆರವುಗೊಳಿಸಿ ಈ ಪ್ರದೇಶಕ್ಕೆ ತಂತಿ ಬೇಲಿಯನ್ನ ಅಳವಡಿಸಿದ್ದಾರೆ. ಬೆಂಗಳೂರಿನ ನೆಲಮಂಗಲ ತಾಲೂಕಿನ ಸಿದ್ದನಹೊಸಳ್ಳಿ ಗ್ರಾಮದಲ್ಲಿ ಜಮೀನು ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದೆ. ಚಿಕ್ಕಕರಿಯಪ್ಪ ಅನ್ನೋರ ಜಮೀನಿನಲ್ಲಿ ಸರ್ವೆ ವೇಳೆ ಎದುರಾಳಿ ಹಾಗೂ ರೈತರಿಂದ ಪರಸ್ಪರ ಕಲ್ಲು ತೂರಾಟ ನಡೆಸಲಾಗಿದೆ. ಸರ್ವೆಗೆ ಬಂದ ಅಧಿಕಾರಿಗಳ ಕಾರಿಗೆ ಅಡ್ಡ ಹಾಕಿ ಇದು ನಮ್ಮ ಪೂರ್ವಜರ ಜಮೀನು ಅಂತ ಸರ್ವೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸ್ಥಿತಿ ನಿರ್ಮಾಣವಾಗಿತ್ತು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.